ಸ್ನೇಹಿತರೆ, ಜಿಯೋಯಿಂದ ಈಗ ಹೊಸ ಅಪ್ಡೇಟ್ ಒಂದು ಬರ್ತಿದೆ. ಈ ಮುಂಚೆ ನಾವೆಲ್ಲರೂ ಜಿಯೋ ಸಿನಿಮಾವನ್ನು ಯೂಸ್ ಮಾಡ್ತಿದ್ವಿ. ಆದರೆ ಈಗ ಜಿಯೋ ಸಿನಿಮಾ ಬದಲು JioHotstar ಅಂತ ಹೊಸ ಆ್ಯಪ್ ಒಂದು ರಿಲೀಸ್ ಆಗಿದೆ. ಈ ಒಂದು ಆ್ಯಪ್ನಲ್ಲಿ ಜಿಯೋ ಸಿನಿಮಾದ ಕಂಟೆಂಟ್ಸ್ಗಳು ಹಾಗೂ ಡಿಸ್ನಿ ಹಾಟ್ಸ್ಟಾರ್ನ ಒಂದು ಕಂಟೆಂಟ್ಸ್ಗಳು ಎರಡೂ ಮರ್ಜ್ ಆಗಿ ಒಂದೇ ಆ್ಯಪ್ನಲ್ಲಿ ನಾವು ನೋಡ್ಬೋದು. ಹಾಗಾದರೆ ಜಿಯೋ ಸಿನಿಮಾದಲ್ಲಿ ನಾವು ಈ ಹಿಂದೆ ನೋಡ್ದ ಹಾಗೆ ಕ್ರಿಕೆಟನ್ನು ಫ್ರೀಯಾಗಿ ನೋಡೋದಕ್ಕೆ ಸಿಗುತ್ತಾ, ಅಥವಾ ಹಾಟ್ಸ್ಟಾರ್ನಲ್ಲಿ ನೀವು ಸಬ್ಸ್ಕ್ರಿಪ್ಷನನ್ನು ತೊಗೊಂಡಿರ್ತೀರಾ, ಅದು ಯಾವ ರೀತಿ ಇನ್ಮೇಲೆ ವರ್ಕ್ ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ತುಂಬ ಜನರಿಗೆ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿರುತ್ತೆ. ಅದೇನಪ್ಪ ಅಂತಂದರೆ, ಈ ಹಿಂದೆ ನಾವು ಕ್ರಿಕೆಟ್ಸನ್ನು ಫ್ರೀಯಾಗಿ ನೋಡ್ತಾ ಇದ್ವಿ. ಇನ್ನೇನು IPL ಮತ್ತು WPL ಟೂರ್ನಮೆಂಟ್ಸ್ಗಳು ಸ್ಟಾರ್ಟ್ ಆಗಲಿವೆ. ಹಾಗಾದರೆ ಈ ಒಂದು JioHotstar ಹೊಸ ಆ್ಯಪ್ನಲ್ಲಿ ನಾವು ಕ್ರಿಕೆಟನ್ನು ಫ್ರೀಯಾಗಿ ನೋಡ್ಬೋದಾ ಅಥವಾ ಸಬ್ಸ್ಕ್ರಿಪ್ಷನ್ ಅಥವಾ ದುಡ್ಡು ಕೊಟ್ಟು ಕ್ರಿಕೆಟನ್ನು ನೋಡಬೇಕಾಗತ್ತಾ ಅನ್ನೋದ್ರ ಬಗ್ಗೆ ತುಂಬಾ ಒಂದು ಕನ್ಫ್ಯೂಷನ್ಸ್ಗಳನ್ನು ಎಲ್ಲರೂ ಇಟ್ಕೊಂಡಿರ್ತಾರೆ. ಸೊ ಅದಕ್ಕೆ ಈಗ ಉತ್ತರವೆಂಬಂತೆ JioHotstar ಅಂತ ಹೊಸ ಆ್ಯಪ್ ಬಂದಿದೆ. ಈ ಒಂದು ಆ್ಯಪ್ನಲ್ಲಿ ನೀವು ಫ್ರೀಯಾಗಿ, ಅಂದರೆ ನೀವು ಸಬ್ಸ್ಕ್ರಿಪ್ಷನ್ ಅಥವಾ ಈ ಒಂದು ಜಿಯೋ ಸಿನಿಮಾದ ಒಂದು ಫ್ರೀ ಆದಂಥ ಸಬ್ಸ್ಕ್ರಿಪ್ಷನನ್ನು ಹೊಂದಿದ್ರೆ ಅವರು ಈ ಒಂದು ಕ್ರಿಕೆಟನ್ನು ಫ್ರೀಯಾಗಿ ನೋಡ್ಬೋದು. ಅದಾದ ನಂತರ ಹಾಟ್ಸ್ಟಾರಲ್ಲಿ ನೀವು ಯಾವುದೇ ರೀತಿಯ ಸಬ್ಸ್ಕ್ರಿಪ್ಷನನ್ನು ತೊಗೊಂಡಿರ್ತೀರ, ಅಂದರೆ ನೀವು 149 ರುಪೀಸ್ದು ಅಥವಾ 499 ರುಪೀಸ್ದು, ಸೊ ಈ ರೀತಿಯ ಒಂದು ಸೂಪರ್ ಪ್ರೀಮಿಯಮ್ ಅಥವಾ ಯಾವುದೇ ಒಂದು ಸಬ್ಸ್ಕ್ರಿಪ್ಷನ್ನ ತೊಗೊಂಡ್ರೂ ಕೂಡ ಇದರಲ್ಲಿ ಎರಡು ಮರ್ಜ್ ಆದ ನಂತರ ಸೇಮ್ ನಿಮಗೆ ಮೊದಲಿಗೆ ಈ ಒಂದು ಡಿಸ್ನಿ ಹಾಟ್ಸ್ಟಾರಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಈ ಒಂದು ಆ್ಯಪ್ನಲ್ಲೂ ಕೂಡ ನೀವು ಫ್ರೀಯಾಗಿ ನೋಡ್ಬೋದು. ಕಳೆದ 2 ವರ್ಷದ ಒಂದು IPL ಅಥವಾ WPL ಅನ್ನು ನಾವು ಜಿಯೋ ಸಿನಿಮಾ ಆ್ಯಪ್ನಲ್ಲಿ ಫ್ರೀಯಾಗಿ ನೋಡ್ತಾ ಬಂದಿದ್ವಿ. ಇನ್ನು ಮುಂದೆ ಈ ಒಂದು JioHotstar ಅಂತ ಆ್ಯಪ್ನಲ್ಲೂ ಕೂಡ ನಾವು ಫ್ರೀಯಾಗಿ ಈ ಒಂದು ಕ್ರಿಕೆಟನ್ನು ನೋಡ್ಬೋದು. ಇನ್ನು ಹಾಟ್ಸ್ಟಾರ್ ಆ್ಯಪ್ನಲ್ಲಿ ಪ್ರಸಾರವಾಗುವಂಥ ಸ್ಪೋರ್ಟ್ಸ್ ಇವೆಂಟ್ಸ್ಗಳು, ಅದರಲ್ಲಿ ಮೇನ್ ಆಗಿ ಫುಟ್ಬಾಲ್ ಆಗಿರ್ಬೋದು, ಅದಾದ ನಂತರ ಈ ಒಂದು ಟೆಸ್ಟ್ ಕ್ರಿಕೆಟ್ಗಳಾಗಿರ್ಬೋದು, ಇವನ್ನೆಲ್ಲ ನೋಡಬೇಕಂದ್ರೆ ನೀವು ಈ ಒಂದು ಪ್ರೀಮಿಯಂ ಪ್ಯಾಕ್ ಅಥವಾ ಸಬ್ಸ್ಕ್ರಿಪ್ಷನನ್ನು ತಗೊಂಡು ನೀವು ನೋಡಬೇಕಾಗಿತ್ತು. ಸೊ ಅದನ್ನು ಹೊರತುಪಡಿಸಿ ಈಗ ಮತ್ತೊಂದು ಆ್ಯಪನ್ನು ನಾನು ಹೇಳ್ತೀನಿ. ಆ ಒಂದು ಆ್ಯಪ್ನಲ್ಲಿ ನೀವು ಫ್ರೀಯಾಗಿ ಈ ಒಂದು ಕ್ರಿಕೆಟನ್ನು ನೋಡ್ಬೋದು. ನೀವು ಪ್ಲೇಸ್ಟೋರ್ಗೆ ಹೋಗಿ ಸ್ಟಾರ್ ಕ್ರಿಕೆಟ್ ಆ್ಯಪ್ ಅಂತ ನೀವು ಸರ್ಚ್ ಮಾಡಿದರೆ ಅಲ್ಲಿ ಒಂದು ಆ್ಯಪ್ ಬರುತ್ತೆ. ಮೊದಲನೇ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿ ಅದರಲ್ಲಿ ನೀವು ಈಗ ನಡೀತಾ ಇರುವಂತಹ ಕೆಲವೊಂದಿಷ್ಟು ಹಾಟ್ಸ್ಟಾರ್ನಲ್ಲಿ ಪ್ಲೇ ಆಗುವಂತಹ ಕ್ರಿಕೆಟ್ಗಳು ಅದರಲ್ಲಿ ಫ್ರೀಯಾಗಿ ನೀವು ನೋಡ್ಬೋದು. ಇದಕ್ಕೆ ಯಾವುದೇ ರೀತಿಯ ಡಿಸ್ನಿ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಆಗಿರ್ಬೋದು ಅಥವಾ ಪ್ರೀಮಿಯಮನ್ನು ಪರ್ಚೇಸ್ ಮಾಡುವಂತಹ ಅಗತ್ಯವಿಲ್ಲ. ನೀವು ಜಸ್ಟ್ ಈ ಒಂದು ಸ್ಟಾರ್ ಸ್ಪೋರ್ಟ್ಸ್ ಕ್ರಿಕೆಟ್ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಫ್ರೀ ಆದಂಥ ಕ್ರಿಕೆಟನ್ನು ಎಂಜಾಯ್ ಮಾಡ್ಬೋದು. ಇನ್ನು ಜಿಯೋ ಸಿನಿಮಾದಲ್ಲಿ ಈ ಮೊದಲು ನೀವು ಬಿಗ್ ಬಾಸನ್ನು ನೋಡ್ತಾ ಇದ್ರಿ, ಅದಾದ ನಂತರ ಹಲವಾರು ಧಾರಾವಾಹಿಗಳು, ಮೂವೀಸ್ಗಳನ್ನು ನೀವೆಲ್ಲ ನೋಡ್ತಾ ಇದ್ರಿ, ಅವೆಲ್ಲ ಫ್ರೀಯಾಗಿ ನಿಮಗೆ ಸಿಗ್ತಾ ಇತ್ತು. ಅದೇ ರೀತಿ ಈಗ JioHotstar ಆ್ಯಪ್ನಲ್ಲೂ ಕೂಡ ನಿಮಗೆ ಫ್ರೀಯಾಗಿ ಸಿಗಲಿದೆ. ಇನ್ನು ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಪಡೆದು ನೀವು ಹಲವಾರು ರೀತಿಯ ಸೀರೀಸ್ಗಳಾಗಿರ್ಬೋದು ಅಥವಾ ಈ ಒಂದು ಮೂವೀಸ್ಗಳನ್ನು ನೋಡ್ತಾ ಇರ್ತೀರಾ, ಅದು ಕೂಡ ಈ ಒಂದು ಆ್ಯಪ್ನಲ್ಲಿ ಮರ್ಜ್ ಆಗಿ ನಿಮಗೆ ಫ್ರೀಯಾಗಿ ಸಿಗಲಿದೆ. ಸೊ ಇದಾಗಿತ್ತು ಈ ಒಂದು ಜಿಯೋ ಸಿನಿಮಾ ಹಾಗೂ ಹಾಟ್ಸ್ಟಾರ್ ಮರ್ಜ್ ಆಗಿ JioHotstar ಆ್ಯಪ್ನ ಬಗ್ಗೆ. ಇದೇ ರೀತಿಯ ಹೆಲ್ಪ್ ಆಗುವಂಥ ಕಂಟೆಂಟ್ಗಳಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.